ಹಾಯ್ ಹಲೋ ಫ್ರೆಂಡ್ಸ್ ನಮಸ್ಕಾರ ನಿಮ್ಮ ಪ್ರೀತಿ ಚಾನಲ್ ಆದ ಜೈ ಜವಾನ್ ಜೈ ಕಿಸನ್ ಇಂದ ಮತ್ತೊಂದು ಪವರ್ ಟಿ ಮಾರಾಟಕ್ಕೆ ತಂದೆ ಫ್ರೆಂಡ್ಸ್ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್ ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತವು ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಅನುಮಾನಗಳಿದ್ದರೆ ನಮ್ಮ ವಾಟ್ಸಪ್ನ ನಂಬರಿಗೆ ಶೆಂಡ್ ಮಾಡ್ಬೋದು ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು ಹಾಗೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ಒಂದ್ಸಲ ಕೊಟ್ಟಿದ್ದಾರೆ ಒಂದ್ಸಲ ಕೇಳಿಸೋಣ ಅದಿನ ರೌದಿ ಮಿಷನ್ ಏನು ಟೆಂಡಿ ಮಾಡ್ತದಲ್ಲ ಸರ್ ಅದು ಸರ್ ಅದು ಯಾವ ಮಾಡೆಲ್ ಸರ್ ಅದು ಮಷಿನ್ 2018 ಮಾಡೆಲ್ ಐತ್ರ ಸರ್ 18 ಮಾಡೆಲ್ ನೀವು ಒಂದ್ ಮೂರ್ ವರ್ಷ 4 ವರ್ಷ ಹೊರದಿರನ್ರಿ ಹಾ ಹೊರದಿರ ಸರ್ ಅಂದ್ರೆ ಸರ್ ಈಗ ಒಂದು ವೇಳೆ ನಮಗೆ ಡೌಟ್ ರೀ ಈಗ ಒಂದು ವೇಳೆ ರಿಪೇರಿ ಪ್ರೀಮ ಅಂತಂದ್ರೆ ಎಲ್ಲೆಂತ್ರು ಮಾಡ್ತಾರ ಸರ್ ಇದನ್ನ ರಿಪೇರಿ ಆದ್ರೂ ಸ್ಪಾರ್ಟ್ ಗಳದು ಎಲ್ಲಾ ಸಿಗ್ತಾವ್ರಿ ಸರ್ ಜೋಡನರಿ ಎಲ್ಲಕಡೆ ಹಾ ಏನು ಆದ್ರೂ ನೀವು ಎಲ್ಲಂತ ಕಂಪನಿ ಎಲ್ಲಾ ಸಿಗತಾವ್ರಿ ಹಾ ಸರ್ ಕಂಪನಿ ಆದ್ರೆ ಗ್ಯಾರಂಟಿ ಇಲ್ರಿ ಈಗ ಏನ್ರೀ ಈಗ ಹೊಲ್ದಾಗ ರಿಪೇರಿ ಬಂತ್ರಿ ಅದನ್ನ ಎಲ್ಲಿ ಹೋಗಿ ತೋರಸಬೇಕ್ರಿ ಅದನ್ನ ತೋರಸಾಕೇನ್ ರೀ ಜೋಡಣೆ ಹೊಲ್ದು ಅಂದ್ರ ಇವ್ರ ಹಾಕೋದ್ ಹೊಲ್ದ್ರ better ಬೇಕಾರ ಮೇಸ್ತ್ರಿಗಳು ಬರ್ತಾರಿ ಮೇಸ್ತ್ರಿಗಳು factory ಇದು ಕಂಪನಿ ಒತ್ತಿಂದನು ಬರ್ತಾರ ಏನ್ರಿ ಹಾ company ವತಿಯಿಂದನು ಬರ್ತಾರಿ full ಮೇಸ್ತ್ರಿಗಳು ಅದಾರಿ ಹೌದ ಏನ್ sir ಹಾ ಸರಿ ಇದನ್ನ ಪೆಂಡಿ ಮಾಡಿ ಏನ್ ಮಾರಾಟಕ್ಕ ಮಾಡ್ತಾರ ಏನ್ರಿ ಇವ್ರ ಹಂಗ waste ನಾಗ ಸುಟ್ಟ ಬಿಡೋದ ಏನ್ ಹಂಗ ಪ್ಯಾಟ್ರಿಗ್ ಹೊಲ್ಸಿ ಪೆಂಡಿ ಕಟ್ ಮಾಡ್ರಿ ಆ ಕಡೆ ತೂಕದ್ ಮ್ಯಾಲ ಹಂಗು ಅಕ್ಕಾವ್ರಿ ಬಿಟ್ರ ನಾವ್ ಒಂದ್ ಪೆಂಡಿಗೆ ಹದಿನೈದ ರೂಪಾಯಿದಂಗ ಕಟ್ಟತೇವ್ರಿ local ರೈತರ ಹೊಲ್ದಾಗ್ರಿ. ಅಚ್ಚಾ ನೀವು ಕಟ್ಟೋರ್ tractor ಮ್ಯಾಲ್ ಹೊಡಿಯೋರ್ ಹದಿನೈದ್ ರೂಪಾಯಿ ಕಟ್ಟತೀರ ಅವ್ರ್ ಮಾರ್ತಾರ್ ಏನ್ರಿ ಇವ್ರ್ ಅವ್ರೇನ್ ಮಾರಲ್ರಿ ದನಗೋಳ್ ಕಾಲ ಅವ್ಕ್ ಯಾಕ್ರಿ ಸ್ವಲ್ಪ ಮಳಿ ಐತ್ ತಗದ್ರಿ ದನಗೋಳಿಗ್ ಯೂಸ್ ಮಾಡ್ತಾರ ಗೊಬ್ಬರ ಒಂದ್ ಕಡೆ ತೆಗ್ನಿ ಹಾಕಿ ಗೊಬ್ರ ಮಾಡಾಕತ್ ಬಿಡ್ರಿ ಅದನ್ನ ಗೊಬ್ರ ಮಾಡಿ ಹಾ ಗೊಬ್ಬರ ಆಕೇತ್ರಿ ಆಯ್ತ್ ಆ ತರ ಅಂದ್ರ ಒಂದ್ ಎಕ್ರೆಕ ಒಂದ್ ಪೆಂಡಿಗ್ ಒಟ್ಟ ಹದಿನೈದ್ ರೂಪಾಯಿ ತೊಗೊಂತೀರಿ ಈಗ tractor ಹಾ ಒಂದ್ ಪೆಂಡಿಗ್ ಹದಿನೈದ್ ರೂಪಾಯಿ ರೀ ಹೊಗೋಗೋಗೋ ಹೊಳ್ಳಿ ಕೂಡಿ ಹಾಕಿ ಕೊಡ್ಬೇಕ್ ಏನ್ರಿ ಅದನ್ನ ಒಂದ್ ಕಡೆ ಹೆಂಗ್ರಿ ಒಂದ್ ನಿಮ್ ಬದಿನ್ ಕೂಡಿ ಹಾಕಿ ಕೊಡ್ಬೇಕ್ ಏನ್ರಿ ಅದನ್ನ.

ಹಾಂ ರೀ ಹೊಸ ಜಾಸ್ತಿ ಬಾಳತ್ರಿ ಸರ್ ರೇಟ್ ಅದ್ ರೀ ಅದಕ್ಕೆ ಸ್ವಲ್ಪ ಈಗ ನಾವು ಯೂಸ್ ಮಾಡಿ ಸ್ವಲ್ಪ ಕಮ್ಮಿ ರೀ ಎಷ್ಟು ಆಗತ್ತೀ ನಾವ್ ಆರ್ ಲಕ್ಷ ಎಂಬತ್ ಸಾವಿರ ಇರತ್ತೀ ಆರ್ ಲಕ್ಷ ಎಂಬತ್ ಸಾವಿರೀ ಹಾ ರೀ ನಾವೀವ್ ಆರ್ ಲಕ್ಷ ಕೊಟ್ಟು ತಗೊಂಡಿನ್ ಬಾಡಿಗೆ ಹತ್ತಲ್ರಿ ಇಲ್ಲ ರೀ ಅವ್ರಿಗೆ ಹತ್ತಾವ್ರಿ ಸರ್ ತಗೊಂಡಿಂದು ಅದನ್ನ ಗಾಡಿ ಬರ್ರಿ ನಡ್ಸಾಕ್ ನಮ್ಮಲ್ಲಿ ಹೆಚ್ಚರಿ ನಾವು ದುಡಿಸಿ ಕೊಡ್ತೀವಿ ಅದನ್ನ ಹಾ ರೀ ನಮ್ಗ ಈಗ ಗಾಡಿ ಕದ್ದು ಜಾಂಗ್ ಸರ್ಟ್ ಹ್ಮ್ ಹ್ಮ್ ಗಾಡಿ ಕಬ್ಬಿ ಹಾಕೋ ಸಲ್ಮಾನ್ ಮಿಷನ್ ಮಾಡುದ್ರಿ ಆಯ್ತು ಇನ್ಕಮ್ ಚಲೋ ಐತ್ರಿ ಸರ್ ಅದ್ ಮಾಡ್ಕೊಂಡ್ರ ಒಂದ್ ಎರಡ್ ಗಾಡಿ ಅಷ್ಟ ನಮಗ್ ಅದ್ರ ದುಡಿದೈತ್ರಿ ಅಷ್ಟ್ರಿ ಅದಕ್ಕೆ ಸುಮ್ ಗ್ಯಾಂಗ್ ಸೆಟ್ ಆಗೇತ್ರಿ ಒಳಗಿಂದ ಎಲ್ಲ ದೋಸ್ತ್ರ ಒಳಗ್ರಿ ಅದಕ್ಕೆ ಸರ್ ಮಿಷನ್ ಮಾತ್ರ ಎಲ್ಲ ಚೆಕ್ ಮಾಡಿ ತೋರಿಸಿ ಮಿಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡಿರಂತೆಯೇ ಒಂದರೇ ತಿಳಿದ ಹೋದರೆ ಕೆಳಗಡೆ ಇರುವ ನಂಬರಿಗೆ ಕಾಲ್ ಮಾಡಿಬಿಟ್ಟು ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಬೋದು ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೊಬಿಡಿ ನಿಮಗೆ ಗಾಡಿ ಇಷ್ಟ ಆಗುತ್ತೆ ಅಂದರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟಿಟ್ಟು ಯಾರಾದರೂ ಮಿಸ್ಸ ಮೆಕ್ಯಾನಿಕರು ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ಸರಿಯಾಗಿ ಚೆಕ್ ಮಾಡಿಬಿಟ್ಟು ಯಾವಾಗ ತಗೊಳ್ಳಿ ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹಿಂದೆ ವಾಹನಗಳಿದ್ರೆ ನಮ್ಮ ವಾಟ್ಸಪ್ ನಂಬರ್ ಶೆಂಡ್ ಮಾಡ್ಬೋದು ನಿಮ್ಮ ಮನೇಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು ನೀವು ವಾಟ್ಸಪ್ದೇ ಸೆಂಡ್ ಮಾಡಿದರೆ ಸಾಕು ನಾನು ಫೋನ್ ಮಾಡೋ ಅವಶ್ಯಕತೆ ಇಲ್ಲ ನಾನೇ ನಿಮಗೆ ಕಾಲ್ ಮಾಡ್ತೇನೆ ಸೆಂಡ್ ಮಾಡಿದ ಮೇಲೆ ಓಕೆ ಮತ್ತೆ ನೆಕ್ಸ್ಟ್ ಶೂಡಲ್ಲಿ ಭೇಟಿ ಆಗೋಣ ಥ್ಯಾಂಕ್ ಯು ಫಾರ್ ವಾಚಿಂಗ್ ನಮಸ್ಕಾರ